ಆರಾಧನೆ ರಾಯರ ಆರಾಧನೆ, ಪರಾತ್ಪರ ಗತಿ ಪ್ರಿಯರ ಆರಾಧನೆ. ಆರಾಧನೆ ರಾಯರ ಆರಾಧನೆ, ಪರಾತ್ಪರ ಗತಿ ಪ್ರಿಯರ ಆರಾಧನೆ. ನಿರಾಮಯನ ಭಕ್ತರ ಚರಣವ ಕಿಡಿಯುವ, ನಿರಾಮಯನ ಭಕ್ತರ ಚರಣವ ಹಿಡಿಯುವ ಆರಾಧನೆ ದಿನ ನಾವು ಶರಣಾಗುವ, ಆರಾಧನೆ ದಿನ ನಾವು ಶರಣಾಗುವ. ಆರಾಧನೆ ರಾಯರ ಆರಾಧನೆ, ಪರಾತ್ಪರ ಗತಿ ಪ್ರಿಯರ ಆರಾಧನೆ. ಭಕ್ತಿ ಮಾರ್ಗ ತೋರಿಸಿದರು ಪ್ರಹ್ಲಾದರಾಗಿ, ಭಕ್ತಿ ಪಂಥ ಕಟ್ಟಿದರು ವ್ಯಾಸರಾಯರಾಗಿ. ಭಕ್ತಿ ಮಾರ್ಗ ತೋರಿದರು ಪ್ರಹ್ಲಾದರಾಗಿ, ಭಕ್ತಿ ಪಂಥ ಕಟ್ಟಿದರು ವ್ಯಾಸರಾಯರಾಗಿ. ಮುಕ್ತಿ ಕೊಡಿಸಿದರು ರಾಘವೇಂದ್ರರಾಗಿ, ಮುಕ್ತಿ ಕೊಡಿಸಿದರು ರಾಘವೇಂದ್ರರಾಗಿ. ಭಕ್ತರ ಪಾಲಿಸುತ್ತಿಹರು ಬೃಂದಾವನಸ್ಥರಾಗಿ, ಭಕ್ತರ ಪಾಲಿಸುತ್ತಿಹರು ಬೃಂದಾವನಸ್ಥರಾಗಿ. ಆರಾಧನೆ ರಾಯರ ಆರಾಧನೆ, ಪರಾತ್ಪರಗೆ ಅತಿ ಪ್ರಿಯರ ಆರಾಧನೆ ಆರಾಧನೆ. ಮಂತ್ರಾಲಯದಲ್ಲಿ ನೆಲೆಯಾಗಿರುವರು, ಗ್ರಂಥಗಳಲ್ಲಿ ಜ್ಞಾನ ತುಂಬಿಟ್ಟಿಗರು. ಮಂತ್ರಾಲಯದಲ್ಲಿ ನೆಲೆಯಾಗಿರುವರು, ಮಂತ್ರಗಳಲ್ಲಿ ಜ್ಞಾನ ತುಂಬಿಟ್ಟಿಗರು, ಗ್ರಂಥಗಳಲ್ಲಿ ಜ್ಞಾನ ತುಂಬಿಟ್ಟಿಗರು. ಅಂತರಂಗದಲ್ಲಿ ಸದಾ ಹರಿರುವವರು, ಅಂತರಂಗದಲ್ಲಿ ಸದಾ ಹರಿರುವವರು, ಮಂತ್ರಾಕ್ಷತೆ ಕೊಟ್ಟು ಉದ್ಧಾರ ಮಾಡುವರು, ಮಂತ್ರಾಕ್ಷತೆ ಕೊಟ್ಟು ಉದ್ಧಾರ ಮಾಡುವರು. ಆರಾಧನೆ ಆರಾಧನೆ ರಾಯರ ಆರಾಧನೆ, ಪರಾತ್ಪರಗೆ ಅತಿ ಪ್ರಿಯರ ಆರಾಧನೆ ಆರಾಧನೆ ರಾಯರ ಆರಾಧನೆ. ರಾಘವೇಂದ್ರರನ್ನು ಸದಾ ಕೊಂಡಾಡುತ್ತ, ರಾಘವೇಂದ್ರರನ್ನು ಸದಾ ಕೊಂಡಾಡುತ್ತ, ಅಘ ಕಳೆಯಿರಂದು ಬಾಗಿ ಬೇಡುತ್ತ, ಅಘ ಕಳೆಯಿರಂದು ಬಾಗಿ ಬೇಡುತ್ತ. ಜಗದೀಶ ಬಾಲಗೋಪಾಲ ವಿಠಲ, ಜಗದೀಶ ಬಾಲ ಗೋಪಾಲ ವಿಠಲ ಭಕ್ತರೇ, ನಸು ನಗುತ್ತಾ ನಮ್ಮ ನೋಡಿ ರಕ್ಷಿಸಿ ಎನ್ನುವ, ನಗು ನಗುತ್ತಾ ನಮ್ಮ ನೋಡಿ ರಕ್ಷಿಸಿ ಎನ್ನುವ, ನಗು ನಗುತ್ತಾ ನಮ್ಮ ನೋಡಿ ರಕ್ಷಿಸಿ ಎನ್ನುವ ಆರಾಧನೆ ರಾಯರ ಆರಾಧನೆ, ಪರಾತ್ಪರಗೆ ಅತಿ ಪ್ರಿಯರ ಆರಾಧನೆ ಆರಾಧನೆ ರಾಯರ ಆರಾಧನೆ, ಹಿಂದೂ ಆರಾಧನೆ ರಾಯರ ಆರಾಧನೆ ರಾಯರ ಆರಾಧನೆ. ಧನ್ಯವಾದಗಳು.